ಹೋ ಮೊದಲನೇ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಬರ್ತಾ ಇದೆ, ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮುಗೀತು. ಎರಡು ಸಾವಿರದ ಇಪ್ಪತ್ತೈದು ಆರಲ್ಲಿ ಓಕೆ, ಏನು ಎರಡು ಸಾವಿರದ ಇಪ್ಪತ್ತೈದಲ್ಲಿ ತಪ್ಪು ಮಾಡಿದಿರಾ, ದಯವಿಟ್ಟು ಅದನ್ನ ತಿದ್ಕೊಂಡು ಎರಡು ಸಾವಿರದ ಇಪ್ಪತ್ತಾರಲ್ಲಿ ನೀವು ನಿಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೊಳ್ಳಿ. ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಈಗ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಏನು ನಂಬ್ಕೊಂಡು ನಾವು ಯೂಟ್ಯೂಬ್ ಮಾಡಬೇಕು? ಆಲ್ಗೋರಿದಮಾ ಅಥವಾ ನಮ್ಮ ಕಂಟೆಂಟಾ ಅಥವಾ ಇನ್ನೂ ಏನೇನೋ ಬೇರೆ ಇದೆಯಾ? ಯಾಕಂದ್ರೆ ತುಂಬ ಜನ ಆಲ್ಗೋರಿದಮ್ ಇದೆ, ಈ ಥರ ಆಲ್ಗೋರಿದಮು ಈ ಥರ ಮಾಡ್ಬೇಕು ವಿಡಿಯೋ ಅಂತಾನೆ ಕೆಲವು ಕನ್ ಕಂಟೆಂಟ್ ಕ್ರಿಯೇಟರ್ಸ್ಗಳು ವಿಡಿಯೋ ಮಾಡ್ತಾರೆ. ನೀವು ಹಿಂದಿ ಆಗಿರ್ಬೋದು, ತಮಿಳ್ ಆಗಿರ್ಬೋದು, kannada ದಲ್ಲಿ ಕೂಡ ಮಾಡಿದ್ದಾರೆ, ನಾವು ಕೂಡ ಮಾಡಿದ್ದೀವಿ. ಬಟ್ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತಾರು ಯಾವ ರೀತಿ ಇರುತ್ತೆ ಆಲ್ಗೋರಿದಮು, ಅದನ್ನ ನೆಮ್ಕೊಂಡು ಜೀವನ ಮಾಡ್ಬೋದಾ ಇಲ್ವಾ ಅಂತ ಭರತ್ ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಹೇಳ್ತಾನೆ ಈ ವಿಡಿಯೋದಲ್ಲಿ. ದಯವಿಟ್ಟು ವಿಡಿಯೋ ಹೊಸ ಯೂಟ್ಯೂಬರ್ಸ್ ಆಗಲಿ ದಯವಿಟ್ಟು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ದಯವಿಟ್ಟು ವಿಡಿಯೋ ನೋಡಿ, ನಿಮಗೆ ಆವಾಗ ಒಂದು ಸ್ವಲ್ಪ ನಾಲೆಜ್ ಸಿಗುತ್ತೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಯಾವ ರೀತಿ ಒಂದು ಕಂಟೆಂಟ್ ಮಾಡಬೇಕು ಅಂತ. ಬನ್ನಿ, ಇವಾಗ ಭರತ ಹೇಳ್ತಾನೆ. ಭರತ್, ಯಾವ ರೀತಿ ಹಾಕ್ಬೇಕಪ್ಪ ಕಂಟೆಂಟು?
ಹ್ಮ್
ಆಲ್ಗೋರಿದಮ್ ನಂಬ್ಕೊಂಡು ನಾವು ಎರಡು ಸಾವಿರದ ಇಪ್ಪತ್ತಾರಲ್ಲಿ ವಿಡಿಯೋಗಳು ಹಾಕ್ಬೇಕಾ ಅಥವಾ ಕಂಟೆಂಟಾ ಅಥವಾ ನಮ್ಮ ಟ್ಯಾಲೆಂಟಾ?
ಹ್ಮ್ ಹ್ಮ್ ಹ್ಮ್
ಏನು ಇವರಲ್ಲಿ ಇಷ್ಟು ಮೂರಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ?
ಫಸ್ಟ್ ಹೇಳ್ತೀನಿ, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೋದಾ?
ಹಾಂ,
ಎಸ್, ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು.
ಓಕೆ,
ಬಿಗಿನರ್ಸ್ಗೆ ಒಳ್ಳೆ ಆಪರ್ಚುನಿಟಿ. ಫಸ್ಟ್ ಅಲ್ಗಾರಿದಮ್ ಎಂದರೇನು?
ಹ್ಞೂ
ಅಲ್ಗಾರಿದಮ್ ಅಂದ್ರೆ ಒಂಥರ ಮಿಷಿನ್ ಅದು. ಈಗ ಒಂದು ಫ್ಯಾಕ್ಟ್ರಿಲಿ ಏನಾದ್ರು ಒಂದು ಪ್ರಾಡಕ್ಟ್ ಪ್ರಿಪೇರ್ ಮಾಡ್ಬೇಕಂದ್ರೆ ಒಂದ್ ಮಿಷಿನ್ ನಾವು ಪರ್ಚೇಸ್ ಮಾಡ್ಬೇಕು, ಇಲ್ಲಾಂದ್ರೆ ರೆಡಿ ಮಾಡಿಸ್ಬೇಕು. ಹೇಗೆ? ಈಗ ಉದಾಹರಣೆಗೋಸ್ಕರ ಒಂದು ಮಷಿನ್ ಇರುತ್ತೆ, ಅಲ್ಲೇ ಪೂರ್ತಿ ಎಲ್ಲ ರೆಡಿ ಆಗ್ಬಿಡ್ಬೇಕು ಅದೇ ಪ್ರಾಡಕ್ಟ್. ಸೊ ಆ ತರ ಒಂದು ಮಿಷಿನ್ ಪ್ರಿಪೇರ್ ಮಾಡ್ಬೇಕಂದ್ರೆ ಒಂದ್ ಹತ್ತು ಇಪ್ಪತ್ತು ಜನ ಸೇರಿ ಪ್ಲಾನಿಂಗ್ ಮಾಡ್ಬಿಟ್ಟು ಆಮೇಲೆ ಅದನ್ನ ರೆಡಿ ಮಾಡಿಸ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಪರ್ಚೇಸ್ ಮಾಡ್ಸೋದಂತ ಅಂದ್ರೆ ಉದಾಹರಣೆಗೋಸ್ಕರ ಈಗ ಆ, ಏನಾದ್ರು ಪ್ಯಾಕೇಜಿಂಗ್ ಮಾಡ್ಬೇಕು, ಏನಾದ್ರು ಸೀಲಿಂಗ್ ಮಾಡ್ಬೇಕಂತ ಅಂದ್ರೆ ಅದ್ರಗೊಂದು separate machine. So YouTube algorithm same ಅದೇನೆ. ಏನೀಗ ಅವರು ಮಿಷಿನ್ ಕ್ರಿಯೇಟ್ ಮಾಡಿರೋದು, ಈ ಮಿಷಿನ್ ಏನ್ ಮಾಡುತ್ತೆ ಅಥವಾ ಅಲ್ಗಾರಿದಮ್ ಏನ್ ಮಾಡುತ್ತೆ, ಒಳ್ಳೊಳ್ಳೆ ವಿಡಿಯೋ ಅಂದ್ರೆ ಹೆಂಗಿರ್ಬೇಕು ವಿಡಿಯೋ ಅಂದ್ರೆ ವ್ಯೂವರ್ಸ್ ನೋಡಿದ್ರೆ ಯೂಟ್ಯೂಬ್ ನಲ್ಲೇ ಇರ್ಬೇಕು ಅಂತ ವಿಡಿಯೋಸ್ನ ಸರ್ಚ್ ಮಾಡುತ್ತೆ. ನಿಮ್ ವಿಡಿಯೋ ಏನಾದ್ರು ಸಿಕ್ತಂತ ಅಂದ್ರೆ ಅದನ್ನೇ ಎತ್ಕೊಂಡು ವ್ಯೂವರ್ಸ್ಗೆ ತೋರ್ಸುತ್ತೆ. ವ್ಯೂವರ್ಸ್ಗೆ ತೋರ್ಸ್ಬಿಟ್ಟು ಅಕಸ್ಮಾತ್ ವ್ಯೂವರ್ಸ್ ಅಲ್ಲಿ ಚೆನ್ನಾಗಿ ಎಂಗೇಜ್ಮೆಂಟ್ ಬಂತಂತ ಆದ್ರೆ ಇನ್ನೂ ಜನಕ್ಕೆ ತೋರ್ಸುತ್ತೆ. ಬಂದಿಲ್ಲ ಅಂತ ಅಂದ್ರೆ ಇಲ್ಲಾಂದ್ರೆ ಕೆಳಗಡೆ ತಗೊಂಡ್ ಹೋಗ್ಬಿಡುತ್ತೆ, ಇಲ್ಲಾಂದ್ರೆ ಪುಷ್ ಮಾಡ್ತಾ ಹೋಗ್ತಾ ಇರುತ್ತೆ. ಸೊ ಇದು ಅಲ್ಗಾರಿದಮ್ ಅಂತ ಅಂದ್ರೆ. ಅಲ್ಗಾರಿದಮ್ ಬಗ್ಗೆ ಗೊತ್ತಾಯ್ತಲ್ಲ ಏನು ಅಂತ ಅಲ್ಗಾರಿದಮ್. ನೆಕ್ಸ್ಟ್ ಹೋಗೋಣ. ನಾವು ಅಲ್ಗಾರಿದಮ್ ನಂಬ್ಕೊಬೇಕಾ ಅಥವಾ ಟ್ಯಾಗ್ಸ್ ಮೇಲೆ ನಂಬ್ಕೊಬೇಕಾ, ಹ್ಯಾಶ್ ಟ್ಯಾಗ್ಸ್ ಮೇಲೆ ನಂಬ್ಕೊಬೇಕಾ, ಅಥವಾ ನಮ್ ಕಂಟೆಂಟ್ ಮೇಲೆ ನಂಬ್ಕೊಬೇಕಾ ಅಂತ. ಈಗ ನಾನು ಹೇಳೋಕೆ ಇಷ್ಟಪಡ್ತೀನಿ ಏನಂತ ಅಂದ್ರೆ ಫಸ್ಟ್ ಫಸ್ಟ್ ಚಾಯ್ಸ್ಗೆ ಹೋಗೋಣ, ಅಲ್ಗಾರಿದಮ್. ಯಾರೇ ಅಲ್ಗಾರಿದಮ್ ನಂಬ್ಕೊಂತೀರಾ ಅವ್ರದೊಂದು ಬಿಗ್ ಮಿಸ್ಟೇಕ್. ಯಾಕಂತ ಅಂದ್ರೆ ಮುಂಚೆ ಆ ತರ ಸಿಸ್ಟಮ್ ಇಲ್ಲ. ಹೆಂಗೆ ಮುಂಚೆ ಎಲ್ಲ ಒಂದು ಸೀಕ್ರೆಟ್ ಸಿಸ್ಟಮ್ ಇತ್ತು, ಈ ತರ ಮಾಡ್ರೆ ಎಸ್ ಇ ಒ ಮಾಡ್ರೆ ಸೂಪರ್ ಆಗಿ ವಿಡಿಯೋ ವೈರಲ್ ಆಗುತ್ತಂತ. ಆದ್ರೆ ಈಗ ಹಂಗಲ್ಲ, ಅಲ್ಗಾರಿದಮ್ ಪದೇ ಪದೇ ಚೇಂಜ್ ಆಗ್ತಾ ಇರುತ್ತೆ. ಮುಂಚೆ ಜಾಸ್ತಿ ಚೇಂಜಸ್ ಇರ್ಲಿಲ್ಲ, ತುಂಬಾ ಈಸಿ ಇತ್ತು ಅಲ್ಗಾರಿದಮ್. ಈಗ ಪದೇ ಪದೇ ಈಗ A I algorithm double triple advance ಆಗಿದೆ. ಆಮೇಲೆ ಜೊತೆಗೆ ಏನು ಸೀಕ್ರೆಟ್ಸ್ ಇಲ್ಲ ಇಲ್ಲಿ. ಓಕೆ, ನೆಕ್ಸ್ಟ್ ಹೇಳ್ತೀನಿ ಏನು ಅದ್ರ ಬಗ್ಗೆ ಅಂತ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನು ಸೀಕ್ರೆಟ್ಸ್ ಇರೋದಿಲ್ಲ ಇಲ್ಲಿ, ತುಂಬಾ ಚೇಂಜ್ ಆಗ್ತಾ ಇರುತ್ತೆ, ಅರ್ಥ ಮಾಡ್ಕೊಳಕ್ಕೂ ಆಗಲ್ಲ. ಅರ್ಥ ಮಾಡ್ಕೊಂಡ್ರು ವೇಸ್ಟೇ. Because ninety percent ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಒಂದು ಫಾರ್ಮುಲಾ ಫಾಲೋ ಮಾಡ್ತಾರೆ. ಫಾರ್ಮುಲಾ ಏನಂತ ಲಾಸ್ಟ್ ನಿಮ್ಗೆ ಹೇಳ್ತೀನಿ. ಮೊದಲನೇ ಆಪ್ಷನ್. ಎರಡನೇ ಆಪ್ಷನ್ ಟ್ಯಾಗ್ಸ್ ಹ್ಯಾಶ್ಟ್ಯಾಗ್ಸ್. ಯಾರು ನಂಬ್ತಾರೆ? ಈಗ ಉದಾಹರಣೆಗೋಸ್ಕರ ತುಂಬಾ ಜನ ಹಂಗೆ ಸರ್ಚ್ ಮಾಡುದು, ಟ್ಯಾಗ್ಸ್ ಹ್ಯಾಶ್ಟ್ಯಾಗ್ಸ್ ಹಾಕ್ತಾರೆ ವಿಡಿಯೋ ವೈರಲ್ ಆಗುತ್ತಾ, ಹೇಗೆ ಟ್ಯಾಗ್ಸ್ ಹ್ಯಾಶ್ಟ್ಯಾಗ್ಸ್ ಹಾಕೋದು, ಹೇಗೆ ವೈರಲ್ ಹ್ಯಾಶ್ಟ್ಯಾಗ್ ಜನರೇಟ್ ಮಾಡೋದು, ಬರೇ ಇದೇ ಸರ್ಚ್ ಮಾಡೋದು. ಓಕೆ, ನೀವು ಜಾಸ್ತಿ ಟ್ಯಾಗ್ಸ್ ಹ್ಯಾಶ್ಟ್ಯಾಗ್ಸ್ ಮೇಲೆ ನಂಬ್ಕೊಂಡ್ರೆ ನಿಮ್ ಚಾನಲ್ ಪಕ್ಕ ಗ್ರೋ ಆಗೋದಿಲ್ಲ. ಯಾಕಂದ್ರೆ ಈಗ ನಿಮ್ ಕಂಟೆಂಟ್ ಏಯ್ಟಿ ಫೈವ್ ಪರ್ಸೆಂಟ್ ಅಂತ ಅಂದ್ರೆ ಟ್ಯಾಗ್ಸ್ ಫಿಫ್ಟೀನ್ ಪರ್ಸೆಂಟ್ ಅಂತ ಯೂಟ್ಯೂಬರ್ ಇರ್ತಾರೆ. ಕೇವಲ ಚಿಕ್ಕ ಚಿಕ್ಕ ರೋಲ್ ಅಷ್ಟೇ ಪ್ಲೇ ಮಾಡೋದು ಈ particular tags or hashtags. Just searching ಅಲ್ಲಿ ಅಷ್ಟೇ ಪ್ಲೇ ಆಗುತ್ತೆ ರೋಲ್ ಇದು. ಆ ರೆಕಮೆಂಡೇಶನ್ಗೆಲ್ಲ ಏನು ರೋ ಅಂದ್ರೆ ಏನು ಇಂಪಾರ್ಟೆಂಟ್ ಇಲ್ಲ ಇದು ಅಂತ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಲ್ಲ? ಈಗ ಮೂರನೇ ಕೊನೆ ಆಪ್ಷನ್ಗೆ ಹೋಗೋಣ, ಕಂಟೆಂಟ್. ಕಂಟೆಂಟ್ ಅಂತಾನು ಅನ್ಬೋದು ಅಥವಾ ಆಡಿಯನ್ಸ್ ನ ಅರ್ಥ ಮಾಡ್ಕೊಳ್ಳೋದು ಅಂತಾನು ಅನ್ಬೋದು. ಈಗ ಕಂಟೆಂಟ್ ಅಲ್ಲಿ ಬಂದಾಗ ನಾವು ಹೇಗೆ ಕಂಟೆಂಟ್ ಮಾಡ್ಬೇಕು, ಹೇಗೆ ಚೆನ್ನಾಗಿ ಕಂಟೆಂಟ್ ಪ್ರೆಸೆಂಟೇಶನ್ ಮಾಡಿದ್ರೆ, ಉದಾಹರಣೆಗೋಸ್ಕರ ಒಂದು ಟಾಪಿಕ್ ಇರುತ್ತೆ, ನಾನ್ ಟೆಕ್ ಬಗ್ಗೆ ಮಾಡಿದ್ದೀನಿ, ಅವ್ರು ಹೆಂಗ್ ಮಾಡಿದ್ರೆ, ದೊಡ್ಡ ಕ್ರಿಯೇಟರ್ಸ್ ಹೆಂಗ್ ಮಾಡಿದ್ರೆ, ಹೇಗೆ ಕಂಟೆಂಟ್ ನ ಕೊಡ್ತಿದ್ರೆ, ಹೇಗೆ ಸ್ಯಾಟಿಸ್ಫೈ ಮಾಡ್ತಿದ್ದಾರೆ ಆಡಿಯನ್ಸ್ ನ, ಅದೇ ರೀತಿಯಲ್ಲಿ ಇಟ್ಕೊಂಡು ನನ್ನ ಸ್ಟೈಲ್ ಅಲ್ಲಿ ನನ್ನ ಓನ್ ಯುನೀಕ್ ರೀತಿಯಲ್ಲಿ ಜನರಿಗೆ ಪ್ರೆಸೆಂಟ್ ಮಾಡ್ಬೇಕು. ಜನರಿಗೆ ಪ್ರೆಸೆಂಟ್ ಮಾಡ್ರೆ ಆಡಿಯನ್ಸ್ ಅಟ್ರಾಕ್ಟ್ ಆಗ್ತಾರೆ. ಇಲ್ಲ ಅಂತ ಅಂದ್ರೆ ಜನರಿಗೆ ಇಷ್ಟ ಆಗ್ಲಿಲ್ಲ ಅಂತ ಅಂದ್ರೆ ಏನ್ ತಪ್ಪಾಗಿದೆ ಅಂತ ಅನಲೈಸ್ ಮಾಡಿ, ಅನಲೈಸ್ ಮಾಡ್ಬಿಟ್ಟು ಇನ್ನೂ ನೀವು ಚೆನ್ನಾಗಿ ಆಡಿಯನ್ಸ್ ನ ಅರ್ಥ ಮಾಡ್ಕೊಂಡ್ರೆ, ಒಂದ್ಸತಿ ಆಡಿಯನ್ಸ್ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ಅವ್ ಟೂ ಹಂಡ್ರೆಡ್ ಪರ್ಸೆಂಟ್ ನೀವೇ ಆಡಿಯನ್ಸ್ ಜೊತೆ ಮಿಂಗಲ್ ಆಗ್ಬಿಡ್ತೀರಾ, ಆಡಿಯನ್ಸ್ ನೀವು ಅಟೆನ್ಷನ್ ಗ್ರಾಬ್ ಮಾಡ್ತೀರಾ. ಸೊ ಇದರಿಂದಾಗಿ ನೀವು ಚೆನ್ನಾಗಿ ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗ್ಬೋದು, ಚೆನ್ನಾಗಿ ಗ್ರೋತ್ ಮಾಡ್ಕೊಬೋದು, ಚಾನಲ್ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಮೂರನೇ ಚಾಯ್ಸ್ ಜಾಸ್ತಿ ಜನ ಏನು ಚೂಸ್ ಮಾಡಿದಿಲ್ಲ, ಜಾಸ್ತಿ ಫಸ್ಟ್ ಸೆಕೆಂಡ್ ಆಪ್ಷನ್ ಚಾಯ್ಸ್ ಮಾಡಿದ್ದು. ಯಾರೇ ಮೂರನೇ ಆಪ್ಷನ್ ಚಾಯ್ಸ್ ಮಾಡ್ತೀರಾ ಎಸ್ಪೆಷಲಿ ತುಂಬಾ ಗ್ರೋತ್ ಆಗುತ್ತೆ ನಿಮ್ ಚಾನಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಇಷ್ಟೇ ಹೇಳೋದೇನಂತ ಅಂದ್ರೆ, ಆದಷ್ಟು ನಿಮ್ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ, ನಿಮ್ ಕಂಟೆಂಟೇ ನಿಮ್ಗೆ ಸಕ್ಸಸ್ ಗ್ರೋತ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ನೋಡಲ್ಲ ಭರತ ಹೇಳಿದ್ದು. ಭರತ ಏನು ಹೇಳ್ತಿದ್ದಾನೆ, ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ. ಏ ಇದು ಆಲ್ಗೊರಿದಮು ಮತ್ತು ಅದೇನದು tag, hash tags, one K subscribers, four thousand watch hours, ದಯವಿಟ್ಟು ಇದರಿಂದ ಬೀಳಕ್ಕೆ ಹೋಗಬೇಡಿ. ಓಕೆ, ನೀವು ಮಾಡ್ಬೇಕಾದ್ರೆ ಏನು ಗೊತ್ತಾ, ನಿಮ್ಮ ಟ್ಯಾಲೆಂಟ್ ಇಟ್ಕೊಳ್ಳಿ. ನಿಮ್ಮ ಒಂದು ಇವಾಗ ಉದಾಹರಣೆಗೆ ಹೇಳ್ತೀನಿ, ಅಡುಗೆ ಚಾನಲ್. ಓಕೆ, ಇವಾಗ ಅಡುಗೆ ಚಾನಲ್ ಏನು ಮಾಡ್ತೀರಾ, ಫಸ್ಟ್ ಏನು ಮಾಡ್ತೀರಾ, ಒಂದು ಚಿತ್ರಾನ್ನ ಮಾಡಾಕ್ತೀರಾ, ಸ್ಪೆಷಲ್ ಚಿತ್ರಾನ್ನ ಅಂತ. ಅದಕ್ಕೆ ಅಷ್ಟಾಗಿ ವ್ಯೂಸ್ ಬರಲ್ಲ ಎರಡು ಸಾವಿರದ ಇಪ್ಪತ್ತಾರಲ್ಲಿ. ಆಮೇಲೆ ಏನು ಮಾಡ್ತೀರಾ, ನೀವು ಟ್ಯಾಲೆಂಟ್ ಉಪಯೋಗಿಸ್ಬೇಕು. ಚಿತ್ರಾನ್ನ ಇವೆಲ್ಲ ಮಾಮೂಲಿ ಎಲ್ಲ ಕಡೆ ರೋಡಲ್ಲಿ ಇರೆಲ್ಲ ಸಿಗುತ್ತೆ, ಅದಕ್ಕೆ ಮೋಸ್ಟ್ ಜನ ಇಷ್ಟಪಡ್ತಿಲ್ಲ ನನ್ನ ಕಂಟೆಂಟು. ಕಂಟೆಂಟ್ನ ಒಂದು ಸ್ವಲ್ಪ ಏನೋ ಚಿತ್ರಾನ್ನ ಗಿತ್ರಾನ್ನ ಬಿಟ್ಟು ಏನೋ ಡಿಫ್ರೆಂಟಾಗಿ ಮಾಡೋಣ. ಏನು ಡಿಫ್ರೆಂಟಾಗಿ ಜನ ಏನು ನೋಡ್ತಾರೆ, ಫಾಸ್ಟ್ ಫುಡ್ ಕೇಳ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಮಕ್ಳಿಗೆ ಫಾಸ್ಟಾಗಿ ಏನೋ ರೆಡಿ ಆಗೋದು ಬೇಕು, ಫಾಸ್ಟ್ ಫುಡ್ ಅಂದ್ಬಿಟ್ಟು ಒಂದು ಫಾಸ್ಟಾಗಿ ಏನೋ ಒಂದು ಮಾಡೋದನ್ನ ನೀವು ಹಾಕ್ಬೇಕು. ಹಾಂ, ಓಕೆ, ಆವಾಗ ಅದು ಸಿಂಪಲ್ ಆಗಿ ಹೋಗ್ತಾ, ಓ ಓಕೆ ಇದು ಸಿಂಪಲ್ ಆಗಿ ಹೋಗ್ತಿದೆ. ನೆಕ್ಸ್ಟು ಏನು ಹಾಕ್ಬೇಕು, ಜನ ಏನು ಇಷ್ಟಪಡ್ತಾರೆ, ಈಗ Saturday Sunday non veg, ಅದನ್ನ ಮಾಡಬೇಕು. ಓಕೆ, ಇದು ಕೂಡ ಸಿಂಪಲ್ ಆಗೋಯ್ತು. ಇನ್ನೂ ಏನೋ ಮಾಡಬೇಕು, ಏನು ಜಾಸ್ತಿ ಇವಾಗ ಜನಕ್ಕೆ ಏನು ಜಾಸ್ತಿ ಇಷ್ಟ ಸಾಯಂಕಾಲ ಆರು ಗಂಟೆ ಆದರೆ ಎಲ್ಲರಿಗೂ ಸ್ನ್ಯಾಕ್ಸ್ ಇಷ್ಟ ಅಲ್ವಾ, ಚಾಟ್ಸ್ ಐಟಮ್ಸ್ ಇಷ್ಟ.
ಸ್ನ್ಯಾಕ್ಸ್.
ನೀವು ಅದನ್ನ ಮಾಡಾಕ್ಬೇಕು. ಯಾವ ರೀತಿ ಚಾಟ್ಸ್ ಮಾಡೋದು, ಯಾವ ರೀತಿ ಬರ್ಗರ್ ಮಾಡೋದು, ಯಾವ ರೀತಿ ಈ ರೀತಿ ಮಾಡೋದು, ಈ ರೀತಿ ಮಾಡೋದು ಸಖತ್ ಟೇಸ್ಟ್ ಆಗಿರುತ್ತೆ ಅಂತ. ಅದು ಕ್ಲಿಕ್ ಆಯಿತು ಅಂದರೆ ಕಂಟಿನ್ಯೂ ಮಾಡಬೇಕು. ಅದ್ರ ಮೇಲೇನೆ ಜ್ಯೂಸ್ ಐಟಮ್ಸು. ಆಮೇಲೆ ಜಾಸ್ತಿ ಜನ ಫಿಟ್ನೆಸ್ ಕೂಡ ನೋಡ್ತಾರೆ, ಹೆಲ್ತಿ ಫುಡ್ ತಿನ್ನಬೇಕು, ಯಾವ ರೀತಿ ಹೆಲ್ತಿ ಫುಡ್ಡು, ಆ ಫುಡ್ಡಲ್ಲಿ ಏನೇನು ಸಿಗ್ಬೇಕು ನಮ್ಮ ಮಕ್ಕಳಿಗೆ ಜಾಸ್ತಿ ಇದನ್ನೇ ಸರ್ಚ್ ಮಾಡ್ತಾ ಇರ್ತಾರೆ ಜನ ಮಕ್ಳದ್ದು. ಓಕೆನಾ? ಹಾಗಾದ್ರೆ ಹೆಲ್ತ್ಗಳಿಗೆ ನೋಡೋ ಇಶ್ಯೂಸ್ ಬರಬಾರ್ದು, ಹೆಲ್ತಿ ಫುಡ್ಸ್ ತಿನ್ಲಿ. ಯಾಕಂದ್ರೆ ಬರ್ತಿಂಗ್ ನೋಡಿ ಸಪೋಟ ಕಂಡ್ರೆ ಆಗಲ್ಲ, ಸಪೋಟ ಜ್ಯೂಸ್ ಮಾಡಿಕೊಟ್ರೆ ಸ್ವಲ್ಪ ಕುಡಿತಾನೆ. ಓಕೆನಾ? ಆ ರೀತಿ ಯಾವ ರೀತಿ ಕೊಟ್ರೆ ಮಕ್ಕಳಿಗೆ ಯಾವ ರೀತಿ ಜ್ಯೂಸಲ್ಲಿ ಕೊಡಬೇಕು ಅಥವಾ ಫ್ರೂಟ್ ಫ್ರೂಟ್ ಸಲಾಡ್ ಮಾಡ್ಕೊಡ್ಬೇಕು ಬರತ್ತಂಗೆ, ಆ ರೀತಿಯಾಗಿ ನೋಡ್ಬೇಕು ನಾವು. ಓಕೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡಿದಾಗ ನಮ್ಮ ಟ್ಯಾಲೆಂಟ್ನ ಯಾವ್ದು ಕ್ಲಿಕ್ ಆಗುತ್ತೆ ಅದನ್ನ ನಾವು ಆಡಿಯನ್ಸ್ ಆಡಿಯನ್ಸ್ ಇದು ಇಷ್ಟಪಡ್ತಿದ್ದಾರೆ, ಚಾಟ್ಸ್ ಐಟಮ್ಸ್ ಇಷ್ಟಪಡ್ತಿದ್ದಾರೆ, ಚಾಟ್ಸ್ ಐಟಮಲ್ಲಿ ಹೆಲ್ತಿಯಾಗಿ ಹೆಂಗೆ ಕೊಡಬೇಕು, ಹೆಲ್ತ್ ಹಾಳಾಗೋಗ್ತೀರಾ, ಆ ರೀತಿಯಾಗಿ ನೀವು ವಿಡಿಯೋ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ಆಮೇಲೆ ವಿಡಿಯೋ ಲಾಂಗ್ ವಿಡಿಯೋ ಟ್ರೈ ಮಾಡಬೇಕು, ಅದನ್ನ ಶಾರ್ಟ್ ವಿಡಿಯೋದಲ್ಲಿ ಟ್ರೈ ಮಾಡಬೇಕು, ಯಾವ್ದ್ರಲ್ಲಿ ಹೋಗುತ್ತೆ, ಯಾವ್ದ್ರಲ್ಲಿ ಜಾಸ್ತಿ ವ್ಯೂಸ್ ಬರುತ್ತೆ, ಎಂಗೇಜ್ಮೆಂಟ್ ಬರ್ತಾ ಇದೆ, ಅದನ್ನೆಲ್ಲ ನೀವು ಅರ್ಥ ಮಾಡ್ಕೊ, ಆಡಿಯನ್ಸ್ನ ನೀವು ಅರ್ಥ ಮಾಡ್ಕೊಬೇಕು. ನಿಮ್ಮ ವಿಡಿಯೋನ ಆಡಿಯನ್ಸ್ ಅರ್ಥ ಮಾಡ್ಕೊಳಲ್ಲ. ಭರತ ಅದನ್ನೇ ಹೇಳಿದಿಲ್ಲಿ, ಇಲ್ಲಿ ಯಾವುದೇ ಟ್ಯಾಕ್ಸ್ ಆಗಲಿ ಹ್ಯಾಶ್ ಟ್ಯಾಕ್ಸ್ ಆಗಲಿ ಏನು ಕೆಲ್ಸಕ್ಕೆ ಬರಲ್ಲ, Algorithm ಆಗಲಿ ಏನು ಕೆಲ್ಸಕ್ಕೆ ಬರಲ್ಲ. ಆಡಿಯನ್ಸ್ ಒಬ್ಬರೇ ನಿಮ್ ಕೆಲ್ಸಕ್ಕೆ ಬರೋದು, ಯಾಕಂದ್ರೆ ಅವರೇ ನಿಮ್ಗೆ ವ್ಯೂಸ್ ಕೊಡೋದು. ಅವ್ರು ಕ್ಲಿಕ್ ಆಗಬೇಕು, ಅವ್ರು ಕ್ಲಿಕ್ ಆಗೋ ಥರ ನೀವು ವಿಡಿಯೋ ಮಾಡಬೇಕು. ಅವ್ ನೀವು ಮಾಡೋ ವಿಡಿಯೋನ ಆಡಿಯನ್ಸ್ ನೋಡಲ್ಲ. ಓಕೆ, ಆಡಿಯನ್ಸ್ ಏನ್ ನೋಡ್ತಾರೋ ಆ ವಿಡಿಯೋನ ನೀವು ಕ್ಯಾಚ್ ಅಪ್ ಮಾಡ್ಕೊಂಡಾಗ ನಿಮ್ಮ ಯೂಟ್ಯೂಬ್ ಜರ್ನಿ ಸಕ್ಸಸ್ಫುಲ್ ಆಗುತ್ತೆ. ಅರ್ಥ ಆಯ್ತಲ್ವಾ? ಸಿಂಪಲ್ ಆಗಿ ಹೇಳಿದೀನಿ, ಇದಕ್ಕಿಂತ ಇನ್ಯಾರು ಹೇಳಲ್ಲ. ಅರ್ಥ ಮಾಡ್ಕೊಂಡಿದ್ದೀನಿ ಅನ್ಕೊಂತೀನಿ. ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ನಿಮ್ಮ ಯೂಟ್ಯೂಬ್ ಎರಡ್ ಸಾವಿರದ ಇಪ್ಪತ್ತಾರನ ಜರ್ನಿ ಸೂಪರ್ ಆಗುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ಯಾರಲ್ಲಿ ಈ ಗಂಟ ನೋಡಿದೀರಾ ನಿಜವಾಗ್ಲೂ ಅವ್ರಿಗೆಲ್ಲ ಒಂದು ಒಳ್ಳೆ ನಾಲೆಜ್ ಸಿಕ್ಕಿರುತ್ತೆ. ಯಾರು ಅರ್ಧಕ್ಕೆ ಬಿಟ್ಟೋಗಿರ್ತಾರೋ ಅವ್ರಿಗೆ ಏನು ನಾಲೆಜ್ ಸಿಕ್ಕಿರಲ್ಲ. ಓಕೆ ಓಕೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ.
ಓಕೆ ಪಾಪ, ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದೇವ್ರ ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಳೆಸಿ ಮತ್ತು kannada ಉಳಿಸಿ. ಈ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.